ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬಿಗ್ ಬಾಸ್ನ ಮೂಲಕ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ನಿಮ್ಮ ಪರಿಚಯ ಆಯಿತು. ಬಿಗ್ ಬಾಸ್ ಮುಗೀತು, ಇನ್ನು ಮುಂದೆ ಹೇಗಪ್ಪ ಏನು ಎತ್ತ ಅಂತೆಲ್ಲ ತುಂಬ ಜನ ಪ್ರಶ್ನೆಯನ್ನು ಕೇಳಿದ್ದೀರಾ. ಸೊ ಇನ್ನು ಮುಂದೆ ಹೀಗೇನೆ ನೋಡಿ, ಇದು ನನ್ನ ದಿನಚರಿ. ನಾನು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಅಂಗಡಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ತುಂಬ ವರ್ಷಗಳೇನಾಗಿಲ್ಲ, ಲಾಕ್ಡೌನ್ ಮುಗ್ದ ನಂತರ ಈ ಅಂಗಡಿಯನ್ನು ಇಟ್ಕೊಂಡಿದ್ದೀನಿ. ಸೊ ಈ ಅಂಗಡಿಯಲ್ಲಿ ಏನೇನು ನಡೆಯುತ್ತೆ, ನಾನು ಏನು ಮಾಡ್ತೀನಿ, ಪ್ರತಿಯೊಂದನ್ನು ನಿಮ್ಮ ಮುಂದಿಡುವಂತಹ ಕೆಲಸವನ್ನು ಮಾಡ್ತೇನೆ. ಬರೀ ವ್ಯಾಪಾರ ಮಾತ್ರ ಅಲ್ಲ ನಡೆಯೋದು ಇಲ್ಲಿ, ಕೆಲವೊಂದಿಷ್ಟು ಜನರ ಭಾವನೆಗಳು ಹಂಚ್ಕೋತಾರೆ, ಅವರ ನೋವುಗಳನ್ನು ಹಂಚ್ಕೋತಾರೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಬೆಂಬಲ ಸದಾ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನೋಡಿ ಬೆಂಗಳೂರಿನ ಟ್ರಾಫಿಕ್. ಬೆಂಗಳೂರಿನಲ್ಲಿ ಟ್ರಾಫಿಕ್ ಬಗ್ಗೆ ಹೇಳಬೇಕಂತ ಏನಿಲ್ಲ, ಸ್ಪೆಷಲ್ ಆಗಿ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಬರಲಿಕ್ಕೇನೆ ಕನಿಷ್ಠ ನಮಗೊಂದು ಅರ್ಧ ಗಂಟೆ. ಆ ಟ್ರಾಫಿಕನ್ನೆಲ್ಲ ದಾಟ್ಕೊಂಡು ಸೀದಾ ಅಂಗಡಿ ತೆರೀಲಿಕ್ಕೆ ಬಂದರೆ ಇಲ್ಲಿ ಅಂಗಡಿಯಲ್ಲಿ ನಮ್ಮ ಬೆಕ್ಕು ಚಿಕ್ಕ ಹುಲಿರಾಯ ಸೊ ಚಂದ ನಿದ್ದೆ ಮಾಡ್ತಾ ಉಂಟು. ನಿದ್ದೆ ಮಾಡ್ತಾ ಇದ್ದ ಬೆಕ್ಕನ್ನಷ್ಟು ಸುಲಭವಾಗಿ ಎಬ್ಬಿಸ್ಲಿಕ್ಕೆ ಆಗುತ್ತಿಲ್ಲಲ್ಲ. ಪ್ರೀತಿಯಿಂದ ಕರ್ದೆ ಕರ್ದೆ ಅಂಗಡಿ ತೆರೆಯುವ ಹೊತ್ತಾಯ್ತು, ಇನ್ಯಾಕೆ ಇವ್ನ ನಾನು ಡಿಸ್ಟರ್ಬ್ ಮಾಡಬೇಕು ಅಂತ ಆರಾಮಾಗಿ ನಿದ್ದೆಯಿಂದ ಎದ್ದೇಳ್ತಾ ಇದೆ. ಸೊ ಅದೇ ರೀತಿ ಬೆಕ್ಕನ್ನೇ ಎಬ್ಬಿಸಿ ಅಂಗಡಿಯನ್ನು ತೆರೆದು ಒಂದೊಂದಾಗಿ ಸೆಟ್ಟಿಂಗ್ ಮಾಡ್ತಾ ಹೋದೆ ನಾನು. ಸೆಟ್ಟಿಂಗ್ ಮಾಡೋದೇನಷ್ಟು ಸುಲಭ ಅಲ್ಲ, ತುಂಬ ಐಟಮ್ಸ್ಗಳು ಹೊರಗಡೆ ಇರುತ್ತಲ್ಲ, ಏನು ನೀವು ಡಿಸ್ಪ್ಲೇ ಕಾಣ್ತೀರಾ ಆ ಡಿಸ್ಪ್ಲೇನೆಲ್ಲ ನೈಟು ಒಳಗಡೆ ಇಟ್ಟು ಹೋಗಬೇಕು, ಬೆಳಿಗ್ಗೆ ಬಂದು ಅದೇ ರೀತಿ ಹೊರಗಡೆ ಜೋ ಐಟಮ್ಗಳನ್ನೆಲ್ಲ ಜೋಡಿಸಿದ ನಂತರ ನಾವು ಮಾಡುವ ಕೆಲಸ ಏನಂತ ಹೇಳಿದರೆ ಪೊರಕೆ ಹಾಕೋದು, ಅಂದರೆ ಕಸ ಗುಡಿಸೋದು. ಮೊದಲೆಲ್ಲ ಗೊತ್ತಲ್ಲ, ಮನೆಯಲ್ಲಿ ಕಸ ಗುಡಿಸೋದು ಬಿಡಿ, ಕಸ ಎಕ್ಕೋದು ಕೂಡ ಗೊತ್ತಿರಲ್ಲ ಹುಡುಗರಿಗೆ. ಏನಿದ್ರು ಮನೆಯಲ್ಲಿ ಅಕ್ಕ ತಂಗಿ ಮಾಡ್ತಾರೆ, ಅಮ್ಮ ಮಾಡ್ತಾರೆ ಅಂತ. ಬಟ್ ದುಡಿಬೇಕು ಅಂತ ಒಂದ್ಸಲ ಹೊರಗಡೆ ಬಂದ ನಂತರ ಅದ್ಯಾವುದು ಲೆಕ್ಕಕ್ಕಿಲ್ಲ. ಇನ್ನು ಗುಡಿಸೋದು ಒರೆಸೋದೆಲ್ಲ ಕೆಲಸವೆಲ್ಲ ಮುಗಿಸಿ ಮನೆಯಿಂದ ತಂದಂತಹ ಟಿಫನನ್ನು ಓಪನ್ ಮಾಡಿದೆ. ನೋಡುವಾಗ ಒಳ್ಳೆ ನೀರು ದೋಸೆ ಮತ್ತು ಚಟ್ನಿ ಇತ್ತು. ಇನ್ನೇನು ಮಾಡೋದಿಲ್ಲಿ, ಮೊಬೈಲನ್ನು ಎತ್ಕೊಂಡು ನೀರು ದೋಸೆ ಮತ್ತು ಚಟ್ನಿಯನ್ನು ತಿನ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆದೆ. ಆನಂತರ ಅಂಗಡಿಯಲ್ಲಿರುವಂತಹ ಮುಖ್ಯ ಕೆಲಸ ಏನು ಗೊತ್ತಾ, ಈ ರೀತಿ ಧೂಳುಗಳಾಗಿರುತ್ತಲ್ಲ, ಆ ಧೂಳನ್ನೆಲ್ಲ ಸರಿಪಡಿಸೋದು, ಅಂದರೆ ಡಸ್ಟ್ ತೆಗೆಯೋದು. ಡಸ್ಟ್ ತೆಗ್ದಿಲ್ಲ ಅಂದರೆ ಕಸ್ಟಮರ್ಗೆ ಅದು ಇಷ್ಟನೇ ಆಗಲ್ಲ. ಅದು ನಮಗಾದ್ರೂ ಅಷ್ಟೇ ಅಲ್ವಾ, ಬೇರೆಲ್ಲಾದರೂ ಹೋಗಿ ಐಟಮ್ಗಳ ಮೇಲೆ ಡಸ್ಟ್ ಇದ್ದರೆ ನಮ್ಗೆ ಇಷ್ಟ ಆಗಲ್ಲ, ಏನಪ್ಪ ಈ ರೀತಿ ಇಟ್ಕೊಂಡಿದ್ದಾರೆ ಅಂಗಡಿ ಅಂತ. ಸೊ ಅಂಗಡಿಯಲ್ಲಿ ವ್ಯಾಪಾರ ಆಗಲಿಕ್ಕೆ ಐಟಮ್ಗಳು ಎಷ್ಟು ಮುಖ್ಯನೋ ಅದೇ ರೀತಿ ಆ ವಸ್ತುಗಳು ನೀಟಾಗಿರೋದು, ಕ್ಲೀನಾಗಿರೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಕ್ಲೀನಿಂಗ್ ಕೆಲಸ ಫಸ್ಟ್ ಪ್ರಿಪರೇಷನು ಎಲ್ಲದಕ್ಕೂ, ಸೆಟ್ಟಿಂಗ್ ಅನ್ನೋದು ಮೈನ್ ಅಂಗಡಿಗೆ. ಸೊ ಅದು ಮಾಡಿಲ್ಲ, ಇಲ್ಲ ಅದು ಮಾಡೋಕ್ಕೆ ಬರಲ್ಲ ಅಂತಂದರೆ ಖಂಡಿತವಾಗಿಯೂ ಬಿಸ್ನೆಸ್ ಫೀಲ್ಡಲ್ಲಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆಂತೇಳಿದರೆ ಹೈಜೆನಿಕ್ ಕ್ಲೀನಿಂಗ್ ಅನ್ನೋದೇನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. ಅದು ಕೂಡ ಶಿಸ್ತಿನ ಒಂದು ಭಾಗ. ಈ ಕೆಲಸವನ್ನೆಲ್ಲ ಮುಗಿಸಿ ಸ್ವಲ್ಪ ಕೂತ್ಕೊಳ್ಳುವಾಗ ಕಸ್ಟಮರ್ಗಳು ಬರಲಿಕ್ಕೆ ಶುರುವಾದರು. ಇನ್ನು ತುಂಬ ಕಷ್ಟ ಆಗುವ ಕೆಲಸ ಯಾವುದು ಗೊತ್ತಾ? ಬ್ಯಾಂಗಲ್ಸ್ ಕೊಡೋದು. ಅದರಲ್ಲೂ ಕೂಡ ಈ ಗಾಜಿನ ಬ್ಯಾಂಗಲ್ಸ್ ಇದೆಯಲ್ಲ, ಗಾಜಿನ ಬ್ಯಾಂಗಲ್ಸ್ ಕೊಡುವಾಗ ಕಷ್ಟ ಆಗಲ್ಲ. ಬಟ್ ಗಾಜಿನ ಬ್ಯಾಂಗಲ್ಸ್ ಕೊಡುವಾಗ ಅದೇನಾದರೂ ಅರ್ಜೆಂಟ್ ಕಸ್ಟಮರ್ ಬಂತು ಅಂತಂದರೆ, ಇವಾಗ ಬೇಗ ಕೊಡೋಣ ಬೇಗ ಕೊಡೋಣ ಅಂದರೆ ಅಷ್ಟು ಸುಲಭ ಇರಲ್ಲ. ಕೆಲವೊಮ್ಮೆ ಅಂಗಡಿಯವನ ಬ್ಯಾಡ್ ಲಕ್ ಹೆಂಗಿರುತ್ತೆ ಅಂತ ಹೇಳಿದರೆ, ಗಾಜಿನ ಈ ಬ್ಯಾಂಗಲ್ಸ್ ತಗೊಂಡು ಹೋಗ್ತಾರಲ್ಲ, ಬ್ಯಾಂಗಲ್ಸ್ ತಗೊಂಡು ಹೋಗ್ಲಿಕ್ಕೆ ಬರುವಂತಹ ಕಸ್ಟಮರ್ ಕೂಡ ಅರ್ಜೆಂಟ್ ಆಗಿರೋರು ಇರೋದು.
ಅದರ ಜೊತೆಗೆ ಇನ್ನೊಂದು ನಾಲ್ಕು ಜನ ಕಸ್ಟಮರ್ ಬರ್ತಾರೆ, ಅಣ್ಣ ಅದು ಕೊಡೋಣ ಇದು ಕೊಡೋಣ ಅಂತ. ಸೊ ಅಲ್ಲೂ ಕೊಡೋಕ್ಕಾಗಲ್ಲ, ಇಲ್ಲೂ ಕೊಡೋಕ್ಕಾಗಲ್ಲ, ಎಲ್ರಿಗೂ ಅರ್ಜೆಂಟ್ ಇರುತ್ತೆ. ಕೆಲವೊಬ್ರಂತೂ ಈ ಬೈಕೊಂಡು ಹೋಗ್ತಾರೆ, ಆಯ್ತಾ. ಸೊ ಅದು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾವು ಪ್ರಯತ್ನವನ್ನು ಪಡ್ತೇವೆ. ಬಟ್ ಗಾಜಿನ ವಿಚಾರ ಅಂತ ಬರುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಕೈಗೆ ಗಾಯ ಆಗುತ್ತೆ, ಎಷ್ಟೋ ಸಲ ಆ ರೀತಿ ಆಗಿದೆ. ಸೊ ಅದರಿಂದ ನಾವು ತುಂಬ ಅರ್ಜೆಂಟ್ ಮಾಡಿ ಕೊಟ್ಟು ಪ್ರಯೋಜನ ಇಲ್ಲ, ಮತ್ತೆ ನೋವು ತಿನ್ನೋದು ನಾವೇ ಅಲ್ವಾ. ವೀಕ್ಷಕರೇ, ಇದಿಷ್ಟು ಕ್ಯಾಶುವಲ್ ಟಾಕ್ ಆದ್ರೆ ಒಂದು ಕಸ್ಟಮರ್ ಬಂದಿದ್ದಾರೆ ನೋಡಿ. ಆ ಕಸ್ಟಮರ್ನ ವಿಡಿಯೋವನ್ನು ನಿಮಗೆ ಹಾಕ್ತಾ ಹೋಗ್ತಾರೆ. ಇದರಲ್ಲಿ ಎರಡು ಕಸ್ಟಮರ್ ಇದ್ದಾರೆ, ಒಂದು ಗಂಡ ಹೆಂಡತಿ, ಇನ್ನೊಂದು ಮಹಿಳೆ. ಸೊ ಇಬ್ಬರದ್ದು ತದ್ವಿರುದ್ಧವಾದ ಸ್ಟೋರಿ ಇದೆ. ಸೊ ಆ ಗಂಡ ಹೆಂಡತಿ ಬಂದಿರೋರು ಏನಿದ್ದಾರೆ, ಅವರು ನಾರ್ಮಲ್ ಆಗಿ ಬರ್ತಾರೆ, ಇಲ್ಲೇ ಇರೋರು, ತುಂಬಾ ಫನ್ ಮಾಡ್ತಾರೆ. ಬಟ್ ಅಂದ್ರೆ ತುಂಬಾ ಪಾಪದ ಜನ, ಒಬ್ರು ಗಾರೆ ಕೆಲ್ಸಕ್ಕೆ ಹೋಗೋದು, ಇನ್ನೊಬ್ರು ಮನೆ ಕೆಲ್ಸಕ್ಕೆ ಹೋಗೋದು, ಈ ರೀತಿಯ ದಿನಚರಿ ಇರುವಂತವ್ರು. ನನಗೆ ಬಹುತೇಕ ಕಸ್ಟಮರ್ ಇಂಥವರೇ ಇರೋದು. ತುಂಬಾ ಹೈ ಲೆವೆಲ್ ಕಸ್ಟಮರ್ ಆ ಥರ ಏನಿರಲ್ಲ, ತುಂಬಾ ಕಷ್ಟಪಟ್ಟು ಬದುಕೋರು, ಸಾಮಾನ್ಯವಾಗಿ ಇಲ್ಲಿ ಅಪಾರ್ಟ್ಮೆಂಟ್ಗಳಿಗೆಲ್ಲ ಕೆಲ್ಸಕ್ಕೆ ಹೋಗೋರಲ್ಲಿ ಇರ್ತಾರೆ. ಸೊ ಅವರೆಲ್ಲ ನನಗೆ ಜಾಸ್ತಿ ಯಾಕೆ ಅಟ್ಯಾಚ್ ಅಂತ ಹೇಳಿದ್ರೆ, ನಾನು ಅವರ ಸ್ಟೋರಿಯನ್ನ, ಇನ್ನು ಅವರ ಬದುಕಿನ ಕಥೆಯನ್ನು ತುಂಬಾನೇ ಕೇಳುತ್ತೇವೆ. ನಾನು ಬರೇ ವ್ಯಾಪಾರವನ್ನಷ್ಟೇ ಮಾಡಲ್ಲ. ಕೆಲವೊಂದ್ಸಲ ಅವರು ತುಂಬಾ ಡಲ್ ಆಗಿರ್ತಾರೆ. ಈಗ ರೆಗ್ಯುಲರ್ ಕಸ್ಟಮರ್ ಅಂದ್ರೆ ಗೊತ್ತಲ್ವಾ, ಸ್ವಲ್ಪ ಫನ್ನಾಗಿ ಮಾತಾಡ್ತೀವಿ ನಾವು.
ಡ್ರೈವಿಂಗ್ ಮಾಡ್ತೀರಾ?
ಹಾಂ ಹಾಂ ಡ್ರೈವ್ ಮಾಡ್ತೀನಿ.
ಚೆನ್ನಾಗಿ ಮಾಡ್ತೀರಾ?
ಯಾವಾಗ ಯಾವಾಗ ಕೊಡ್ತೀರಾ?
ಯಾವ್ದು ಬೇಕು ನಿಮಗೆ?
ನಮ್ಮದು ಅದು ಕಪ್ಪು ಕಲರ್ ಇದ್ರೆ ಸಾಕು.
ಯಾವುದು ಹೆಸರೇನದು?
ಕಪ್ಪು ಕಲರ್. ಯಾವುದೇ ವಜ್ರ.
ಡ್ರೈವಿಂಗ್ ಮಾಡ್ಕೊಂಡು ಹೋಗೋದೆ ಫುಲ್ಲ ಫುಲ್ ಸ್ಟಡಿ.
ಹಾಂ, ಅಷ್ಟೇ. ಅಷ್ಟೇ.
ನೀವು ಡ್ರೈವಿಂಗ್ ಮಾಡ್ತೀರಾ ಅಂದರೆ ನಾವು
ಸೊ ಆ ರೀತಿ ಮಾತಾಡುವಾಗಲೇ ಕಸ್ಟಮರ್ಗೆ ಖುಷಿ ಆಗೋದು, ಓಕೆ ಇವ್ರು ಬರೇ ವ್ಯಾಪಾರ ಮಾತ್ರ ಅಲ್ಲ, ನಮ್ಮವ್ರ ಥರ ಮಾತಾಡ್ತಾರೆ ಅಂತ. ಸೊ ಅದು ಒಂಥರ ನಮಗೂ ಮನಸ್ಸಿಗೆ ತೃಪ್ತಿಯನ್ನ ಕೊಡ್ತದೆ. ಬರೇ ದುಡ್ಡು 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 ಅಂತಲ್ಲ. ಅದು ಕೆಲವೊಂದ್ಸಲ ನಮ್ಗೆ ಅದು ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಎಲ್ಲ ಒಂದ್ ಕಡೆ ನಾವು ಊರ್ ಬಿಟ್ಟು ಊರಿಗೆ ಬಂದಿರ್ತೀವಿ, ಅವರು ಅದೇ ರೀತಿ ಬಂದಿರ್ತಾರೆ. ಸೊ ಅವ್ರಿಗೆ ಯಾರು ಇಲ್ಲಿ ಮಾತಾಡ್ಕೊಳಕ್ ಇರಲ್ಲ. ಸೊ ಆ ರೀತಿ ಅಂಗಡಿಯವರು ಇವಾಗ ಪರಿಚಯದ ಅಂಗಡಿ ಅಂತ ಬಂದಿರ್ತಾರೆ. ನಾವು ಬರೇ ಆ, ಇಷ್ಟಾಯ್ತು ಇಷ್ಟಾಯ್ತು ಅಂತ ಹೇಳೋದಕ್ಕಿಂತ ನಗಾಡ್ತಾ ಒಂಚೂರು ಮಾತಾಡಿದ್ರೆ ನಮ್ಮ ಗಂಟೇನು ಹೋಗಲ್ಲ. ಸೊ ನಾನು ಆ ಒಂದು ಪಾಲಿಸಿಯನ್ನ ಫಾಲೋ ಮಾಡ್ಕೊಂಡು ಬಂದಿರೋನು. ಸೊ ಇದರಲ್ಲಿ ಗಂಡ ಹೆಂಡತಿ ಏನಿದ್ದಾರೆ ಅವರು ನಮ್ಮ ರೆಗ್ಯುಲರ್ ಕಸ್ಟಮರ್ಸು. ಇನ್ನೊಬ್ರು ಲೇಡಿ ಇದ್ದಾರಲ್ಲ, ಅವರು ಹಿಂದಿಯವರು. ಅವರ ಹಿಂದೆ ಒಂದು ದುಃಖದ ಒಂದು ಕಥೆ ಇದೆ. ಅವರ ಮುಖದಲ್ಲಿ ಈಗ ನಗು ಇರ್ಬೋದು, ಬಟ್ ಒಂದು ದುಃಖದ ಕಥೆ ಇದೆ. ಆ ಕಥೆಯನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಸೊ ಅದಕ್ಕಿಂತ ಮೊದಲು ಅವರ ವಿಡಿಯೋವನ್ನೆಲ್ಲ ಒಂದ್ಸಲ ನೋಡಿ, ಅವ್ರು ಹೇಗಿರ್ತಾರೆ ಅಂಗಡಿಯಲ್ಲಿ ಅಂತೆಲ್ಲ. ಅದಾದ ನಂತರ ನಾನು ಬಂದು ನಿಮ್ಗೆ ಅವರ ಕಥೆಯನ್ನ ತಿಳಿಸ್ತೇನೆ.
ये कितना करके?
ಇದು ಎಂಬತ್ತೈದು ಅಕ್ಕ.
ये कितना?
ನಾಲ್ಕಿಲ್ಲ.
वो ಫಿಫ್ಟಿ ರುಪೀಸ್ ಕಾ.
ನಾನು ಚಿಕ್ಕದಿಲ್ಲ ಇದನ್ನ.
फिफ्टी। ये पुती खुल सकता ना?
ಅದು ಚಿಕ್ಕ, ಅದಕ್ಕಿಂತ ಚಿಕ್ಕದು ಬರಲ್ಲ, ಅದಕ್ಕಿಂತ ದೊಡ್ಡದು ಬರಲ್ಲ. ಹಾಂ, हो सकता है. ಅದಕ್ಕೆ ಚಿಕ್ಕದು ಇದರಲ್ಲಿ ವ್ಯಾಸ್ಲಿನ್ ಇದೆ ನೋಡಿ, ಟೆನ್ ರುಪೀಸ್.
ಹ್ಞೂ, ಅದು ಚೆನ್ನಾಗಿರುತ್ತೆ.
ಅದಕ್ಕೆ ಆಹಾ, ಮಸ್ತ್.
ಏ, ಸ್ಮೆಲ್ ಮಸ್ತ್ ಆಗುತ್ತೆ.
ಆಹಾ, ಮಸ್ತ್.
ಕೊಡಪ್ಪ ಒಂದು.
ತಾಯಿ ಯಾಕೆ ಬೇಡ ಬೇಕಲ್ಲ. ಎಷ್ಟಾಯ್ತಣ್ಣ?
ಹ್ಞೂ, ಬೇಡ ಅಂತ ಬಿಡಪ್ಪ.
ಚಲೋ
ಬೇಡ ಅಂತ.
ಯಾರಮ್ಮ
ओ, ये कितना देगा बोलो?
ಹತ್ತು ಹದಿನೈದು ಮೂವತ್ತೈದು. कौन सा?
मेरे को पुत्ती चाहिए।
पचास दीजिए बस,
पचास।
आपके लिए पचास।
मेरे को पुती चाहिए, काला पुती चाहिए।
ಮೂವತ್ತು ಮೂವತ್ತೈದಣ್ಣ.
मेरे को।
ಎಂತ ಇವಾಗ ಕೆಲಸ?
ठीक है, वो खिसकन था ना।
ಕುಡೀರಿ.
ಅದು ಅಪಾರ್ಟ್ಮೆಂಟ್ ಎಲ್ಲ ಹೋಗ್ತಾ ಇದ್ರಲ್ಲ ಕಂಪ್ನಿಗೆ, ಅಲ್ಲಿ ಬಿಟ್ಬಿಟ್ರಾ?
ಆ ಕಂಪ್ನಿ ಸತ್ತಾಗಲ್ಲ ಅದು. ನಾವು ಗಾರೆ ಕೆಲಸ ಮಾಡಿ ಇದು ಮಾಡೋದು, ಅದು ಸತ್ತಾಗಲ್ಲ. ಇವಾಗ ತಿರ್ಗಾ ಗಾರೆ ಕೆಲಸ ಹೋಗ್ತೀವಿ.
बोलिए,
ये बच्चे
वो मेरे को पुट्टी चाहिए। मेरे को एक माला छोटा हो गया है, साढ़े चार सौ से लिया शॉपिंग मॉल से वो माला, तो छोटा हो गया, थोड़ा सा छोटा हो गया है।
क्या करने के लिए? तो ये पचास साठ करके पाँच सौ रुपये हो जाएगा इसका।
क्यों फेंकेगा भैया?
ವೀಕ್ಷಕರು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ, ಈ ಮಹಿಳೆಯ ಹೆಸರು ರಮಾದೇವಿ ಅಂತ. ಇವರು ಮೂಲತಃ ಅಸ್ಸಾಮಿನವರು. ಇವರು ಬೆಂಗಳೂರಿಗೆ ಬಂದಂತಹ ಕಥೆನೇ ತುಂಬಾ ರೋಚಕವಾದಂಥದ್ದು. ಇವರೇನು ಬೆಂಗಳೂರಿಗೆ ದುಡಿಬೇಕು ಅಂತ ಬಂದವರಲ್ಲ, ಬಟ್ ಪರಿಸ್ಥಿತಿ ಅವರನ್ನ ಆ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂತ ನೋಡ್ತಾ ಇದ್ರೆ, ಆ ಮಹಿಳೆ ಬಂದಿರೋದು ಯಾವಾಗ ಗೊತ್ತಾ? ಲಾಕ್ಡೌನ್ ನ ಸಂದರ್ಭದಲ್ಲಿ. ಸೊ ಲಾಕ್ಡೌನ್ ನ ಸಂದರ್ಭದಲ್ಲಿ ಯಾಕೆ ಬಂದು ಅಂತ ಹೇಳಿದ್ರೆ, ಆ ಮಹಿಳೆಗೊಂದು ಅನಾರೋಗ್ಯವಿರ್ತದೆ. ಸೊ ಅದ್ರದ್ದು ಇಲ್ಲೊಂದು ಅವ್ರದ್ದೊಂದು ಇಲ್ಲೊಂದು ಗಾಯ ಇದೆ, ಒಂದು ಸರ್ಜರಿ ಆಗ್ಬೇಕಿತ್ತು ಅವರಿಗೆ. ಆ ಸರ್ಜರಿ ಅವರ ಊರಲ್ಲಿ ಆಗುದಿಲ್ಲ. ಆಗುದಿಲ್ಲ ಅಂತ ಹೇಳಿದ್ರೆ ಗೊತ್ತಲ್ಲ ಅಸ್ಸಾಂ ಯಾವ ರೀತಿ ಇದೆ ಅಂತ. ಸೊ ಅದರಿಂದ ಅವ್ರ ಗಂಡ ಮೊದಲೇ ಬೆಂಗಳೂರಲ್ಲಿ ಇದ್ದವರು, ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಅವ್ರ ಗಂಡ ಇದ್ರಂತೆ, ಕೆಲಸ ಮಾಡ್ತಾ ಇದ್ರು. ಸೊ ಏನ್ ಮಾಡ್ತಾರೆ, ಅವ್ರ ಗಂಡ ಅವ್ರ ಮನೆಯವರನ್ನೆಲ್ಲ ಒಪ್ಪಿಸ್ಬಿಟ್ಟು ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಅಂದ್ರೆ ಇಲ್ಲಿ ಸರ್ಜರಿ ಮಾಡೋಣ, ಸ್ವಲ್ಪ ಚೆನ್ನಾಗಿರೋ ಡಾಕ್ಟರ್ಸ್ಗೆಲ್ಲ ಇದ್ದಾರೆ ಅಂತ. ಸೊ ಗಂಡನ ಮಾತಲ್ವಾ, ಗಂಡನ ಮಾತೆ ವೇದವಾಕ್ಯ ಅಂತ ಬದುಕುವ ಕೆಲವೊಂದಿಷ್ಟು ಹೆಣ್ಣು ಮಕ್ಕಳಲ್ಲಿ ಇವರು ಕೂಡ ಒಂದು. ಮನೆ ಮಂದಿಯನ್ನೆಲ್ಲ ಒಪ್ಪಿಸ್ಬಿಟ್ಟು ಅತ್ತೆ ಮಾವ ಇವರ ಅಪ್ಪ ಅಮ್ಮನೆಲ್ಲ ಒಪ್ಪಿಸಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಾಗ್ಲೇ ಇವರಿಗೆ ಅರ್ಥ ಆಗೋದು ತಾನು ಮೋಸ ಹೋಗಿದ್ದೇನೆ ಅಂತ. ಅದು ಕೂಡ ಮೋಸ ಹೋಗೋದು ಯಾರಿಂದ ಗೊತ್ತಾ? ಸ್ವತಃ ತಾಳಿ ಕಟ್ಟಿರುವಂತಹ ಗಂಡನ ಕೈಯಿಂದ. ಯಾಕೆಂತ ಹೇಳಿದ್ರೆ ಆ ಗಂಡ ಮೊದ್ಲಿಂದನೂ ಬೆಂಗಳೂರಲ್ಲಿ ಇರೋದ್ರಿಂದ ಇವರು ಊರಲ್ಲಿ ವಾಸವಾಗಿದ್ರು. ಸೊ ಬೆಂಗಳೂರಲ್ಲಿ ಇರುವಾಗ ಅವರಿಗೆ ಬೇರೊಂದು ಹುಡುಗಿಯ ಜೊತೆ ಎಫ್ I R ಇರುತ್ತೆ, ಆಯ್ತಾ? ಸೊ ಅದು ಇವರಿಗೂ ಗೊತ್ತಾಗುತ್ತೆ. ಮೊದಲು ಮೊದಲು ಡೌಟ್ ಇತ್ತು, ಕಾಲ್ ಮಾಡುವಾಗೆಲ್ಲ ಬ್ಯುಸಿ ಬರ್ತಾ ಇತ್ತಂತೆ, ಬಟ್ ಏನು ಮಾತಾಡ್ತಾ ಇರ್ಲಿಲ್ಲ. ಬೆಂಗಳೂರಲ್ಲಿ ಕೆಲಸ ಮಾಡೋದು ಅದಕ್ಕೊಂದು ಸಬೂಬು ಹೇಳ್ತಾರೆ, ಅದನ್ನೇ ನಂಬ್ಕೊಂಡಿದ್ರು ಇವರು. ಬಟ್ ಇಲ್ಲಿಗೆ ಬಂದಾಗ್ಲೇ ಇವರಿಗೆ ಅರ್ಥ ಆಗೋದು, ಆ ಗಂಡ ತಾನಿರುವ ಜಾಗಕ್ಕೆ ಈಕೆಯನ್ನ ಕರ್ಕೊಂಡು ಹೋಗುದಿಲ್ಲ. ಬೇರೆ ಒಂದು ಏರಿಯಾದಲ್ಲಿ ಮನೆ ಮಾಡಿಕೊಟ್ಟು, ನೀನು ಇಲ್ಲಿರು, ನಾನು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇರ್ತೀನಿ, ನನ್ಗಲ್ಲಿ ಕೆಲಸ ಇರುತ್ತೆ, ಅಲ್ಲಿ ಓನರ್ಗಳು ಪ್ರಾಬ್ಲಮ್ ಇದೆ, ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ. ಸ್ಟಾರ್ಟಿಂಗ್ ಇವ್ರು ನಂಬಿದ್ರು ಪಾಪ. ಬಟ್ ಆ ನಂತರ ಆ ನಂತರ ಗೊತ್ತಾಯ್ತು ಅವರಿಗೆ ನನ್ನನ್ನು ಬಿಟ್ಟು ಇನ್ನೊಂದು ಹುಡುಗಿಯ ಜೊತೆ ಸಂಬಂಧ ಇದೆ ಅಂತ. ಸೊ ಏನ್ ಮಾಡೋಕ್ಕಾಗುತ್ತೆ ಹೇಳಿ, ಇವರು ಬೆಂಗಳೂರಿಗೆ ಹೊಸತು, ಏನು ಮಾತಾಡುವ ಹಾಗಿಲ್ಲ. ಸರ್ಜರಿ ಒಂದು ಮಾಡ್ತಾರಂತೆ. ಸರ್ಜರಿ ಒಂದು ಮಾಡಿಸಿ ಆ ನಂತರ ಆ ಗಂಡನ ಪತ್ತೆನೇ ಇಲ್ಲ. ಅದು ಕೂಡ ಯಾವಾಗ, ಇಡೀ ವಿಶ್ವವೇ ತತ್ತರಿಸುವಂತಹ ಕಾಲಘಟ್ಟ ಕೊರೋನಾ ಟೈಮಲ್ಲಿ. ಆ ಟೈಮಲ್ಲಿ ಗಂಡನೇ ಅವರಿಗೆ ಮೋಸ ಮಾಡುವಾಗ ಅವರ ಪರಿಸ್ಥಿತಿ ಯಾವ ರೀತಿ ಇರ್ಬೋದಿಲ್ಲ. ಅದು ಕೂಡ ತಾಳಿ ಕಟ್ಟಿ ಸಪ್ತಪದಿ ತುಳಿದು ಬದುಕು ಪೂರ್ತಿ ಇವ್ರ ಜೊತೆನೆ ಅಂತ ಫಿಕ್ಸ್ ಆಗಿದ್ದಾರೆ. ಅದರಲ್ಲೂ ಒಂದು ಮಗು ಇದೆ ಅವರಿಗೆ, ಒಬ್ಬ ಗಂಡು ಮಗು ಇದ್ದಾನೆ. ಸೊ ಅವರು ಇವಾಗ ಸದ್ಯಕ್ಕೆ ಬೆಂಗಳೂರಲ್ಲೇ ಇರೋದು, ಒಟ್ಟಿಗೆ ವಾಸವಾಗಿದ್ದಾರೆ ಅವರು. ಸೊ ಇನ್ನೇನ್ ಮಾಡೋದು, ಈ ರೀತಿಯ ಕೆಲಸ ನಡೆದಾಗ ಈಕೆ ಬೇರೆ ಯಾವುದೇ ದಾರಿ ತೋಚದೆ ಅವರ ಅಣ್ಣನಿಗೆ ಒಂದು ಕಾಲ್ ಮಾಡ್ತಾರಂತೆ. ಯಾಕೆಂತಂದ್ರೆ ಅವರ ಅಣ್ಣ ಕೂಡ ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಸೊ ಕಾಲ್ ಮಾಡಿ ಈ ರೀತಿ ಹೇಳಿದಾಗ ಅವರು ಆಕೆಯನ್ನ ಕರೆಸ್ಕೋತಾರೆ ತಮ್ಮ ಮನೆಗೆ. ಕರೆಸ್ಕೊಂಡ ನಂತರ ಗಂಡನ ಅಪ್ಪ ಅಮ್ಮನಿಗೆ, ಅತ್ತೆ ಮಾವನಿಗೆ ಕರೆ ಮಾಡ್ತಾರೆ. ಜೊತೆಗೆ ಇವರ ಅಪ್ಪ ಅಮ್ಮನಿಗೂ ಕರೆ ಮಾಡಿ ಈ ರೀತಿಯ ವಿಚಾರವನ್ನು ಹೇಳುವಾಗ ಗಂಡನ ಅಪ್ಪ ಅಮ್ಮನ ಕಡೆಯಿಂದ ಯಾವುದೇ ಒಂದು ಪಾಸಿಟಿವ್ ಪ್ರತಿಕ್ರಿಯೆ ಸಿಗೋದಿಲ್ಲ. ಕೆಲವೊಂದು ಕಡೆ ಅದೇ ರೀತಿ ಅಲ್ವಾ, ತಮ್ಮ ಮಗ ಏನ್ ಮಾಡಿದ್ರು ಕೂಡ ಸರಿನೇ, ಬಂದಂತಹ ಸೊಸೆ ಕೂತ್ರು ತಪ್ಪು ನಿಂತ್ರು ತಪ್ಪು ಅನ್ನೋ ಆಲೋಚನೆ ಮಾಡುವಂತಹ ಅತ್ತೆ ಮಾವಂದ್ರು ಕೂಡ ಇದ್ದಾರೆ. ಈ ಕಾಲಘಟ್ಟದಲ್ಲೂ ಇದ್ದಾರೆ. ಮೊದಲಿನ ಕಾಲಘಟ್ಟದಲ್ಲಿ ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಇವಾಗ ಸ್ವಲ್ಪ ಈ ಕಡೆ ನಮ್ಮೂರ್ ಕಡೆ ಎಲ್ಲ ಫಾರ್ವರ್ಡ್ ಆದ್ರೂ ಕೂಡ ಆ ಕಡೆ ನಾರ್ತ್ ಕಡೆ ಎಲ್ಲ ಅದೇ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗೋರು ಇದ್ದಾರೆ. ಅಂತ ನತದೃಷ್ಟರ ಸಾಲಿನಲ್ಲಿ ಈ ಹೆಂಗಸು ಕೂಡ ಸೇರ್ತಾರೆ. ಪಾಪ ಇನ್ನೇನು ಮಾಡ್ಲಿಕ್ಕೆ ಆಗುತ್ತೆ ಹೇಳಿ. ಆ ಕಡೆ ಈ ಹೆಂಗಸಿನ ಅಪ್ಪ ಅಮ್ಮ ಹೇಳ್ತಾರಂತೆ, ಇನ್ನು ನೀನು ಗಂಡನ ಜೊತೆ ಹೋದ್ರೆ ನನ್ಗೂ ನಿಂಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಸೊ ಆ ಕಡೆ ಗಂಡನೂ ಇಲ್ಲ, ಈ ಕಡೆ ಮನೆಯವರು ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಏನ್ ಮಾಡ್ತಾರೆ, ಕೊನೆಯದಾಗಿ ಇವರ ಅಣ್ಣನ ಜೊತೆ ನಿಂತ್ಕೊಂಡು ಆ ಕೊರೋನಾದ ಸಂಕಷ್ಟದ ಸಮಯವನ್ನ ಹೆಂಗೋ ಆ ಕಡೆ ಈ ಕಡೆ ಮನೆ ಕೆಲಸ ಎಲ್ಲ ಮಾಡಿ ಕಳೀತಾರೆ ಅಂತೆ. ನಂತರ ಇವರೇನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವಾಗ ಸದ್ಯಕ್ಕೆ ಇಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಕೆಲಸ ಮಾಡ್ಕೊಂಡು ತನ್ನ ಮನೆಯಲ್ಲಿ ತನ್ನ ಮಗನನ್ನು ಬಿಟ್ಟು ಇಲ್ಲಿ ಯಾವುದೋ ಒಂದು ಒನ್ ಆರ್ ಕೆ ರೂಮ್, ಚಿಕ್ಕದೊಂದು ಸೀಟ್ನ ರೂಮಲ್ಲಿ ಇವರು ಬದುಕನ್ನು ಸವೆಸ್ತಾ ಇದ್ದಾರೆ. ಹೇಳಿದೆ ನಾನು, ನಿಮ್ಗೆ ಕಷ್ಟ ಆಗಿಲ್ವಾ, ಹೆಂಗಾಯ್ತು ಇದೆಲ್ಲ ಅಂದ್ರೆ, ಗಂಡ ಇನ್ನೊಂದು ಹೆಣ್ಣಿನ ಸಹವಾಸ ಮಾಡಿದ್ದಾರೆ, ಅದು ಕೂಡ ಇಲ್ಲೇ ಅಕ್ಕಪಕ್ಕ ಇದ್ದಾರೆ, ಸೊ ಆದ್ರೂ ನೀವು ಹೆಂಗ್ ಅದನ್ನೆಲ್ಲ ದಾಟಿ ಮುಂದಕ್ಕೆ ಬಂದ್ರಿ ಅಂತ. ಅವಾಗ ನಗಾಡ್ತಾ ನಗಾಡ್ತಾ ಹೇಳ್ತಾರೆ, ಇಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯ್ತು, ಇಲ್ಲ ಅಂತಲ್ಲ, ಬಟ್ ನಮ್ಗೆ ನಾವೇ ಅವರಿಗೆ ಬೇಡ ಅಂತ ಹೇಳುವಾಗ ಅವರ ಹಿಂದೆ ಹಿಂದೆ ಹೋಗಿ ಏನ್ ಪ್ರಯೋಜನ ಇದೆ ಹೇಳಿ. ನಮ್ ನಾವು ಬೇಕು ಅಂತ ಹೇಳುವವರ ಹಿಂದೆ ಹೋಗ್ಬೋದು, ಎಷ್ಟೇ ಕಷ್ಟ ಬಂದ್ರು ಅವ್ರ ಜೊತೆ ನಿಲ್ಬೋದು, ಬಟ್ ನಾನೇ ಅವರಿಗೆ ಬೇಡ ಅಂತೆ ಏನ್ ಮಾಡೋಕ್ಕಾಗುತ್ತೆ. ಸೊ ದೇವ್ರು ನನಗೆ ನನಗೆ ಈ ರೀತಿಯ ಒಂದು ಮುಖ, ಈ ರೀತಿಯ ಒಂದು ದೇಹವನ್ನು ಕೊಟ್ಟಿದ್ದಾರೆ, ಬಹುಶಃ ನನಗಿಂತ ಚೆನ್ನಾಗಿರೋರು ಸಿಕ್ಕಿರ್ತಾರೆ, ಚೆನ್ನಾಗಿರ್ಲಿ ಅವರಾದ್ರೂ ಪರವಾಗಿಲ್ಲ, ನನಗೆ ನನ್ನ ಮಗ ಇದ್ದಾನೆ ಅಂತ ಹೇಳುವಾಗ ನನಗೆ ಒಂಥರ ತುಂಬಾ ಅಂದ್ರೆ ತುಂಬಾ ಬೇಜಾರಾಗೋಯ್ತು. ಅಲ್ಲ, ಈ ಒಳ್ಳೆಯ ಮನಸ್ಸಿಗಿರುತ್ತಲ್ಲ ಅಂತವರಿಗೆ ಕೆಟ್ಟದಾಗುತ್ತೆ. ಇವಾಗ ಸಹ ಯಾವಾಗ್ಲಾದ್ರೂ ಅಂಗಡಿಗೆ ಬರ್ತಾರೆ, ಅಂಗಡಿ ಬಂದಾಗಂತೂ ನಾನು ನಾರ್ಮಲ್ ಆಗಿ ಅವ್ರು ಇವಾಗ ನಾನಿದ್ರೇನೆ ಜಾಸ್ತಿ ಬರೋದು, ಬೇರೆಯವ್ರು ಇದ್ರೆ ಅಂಗಡಿಗೆ ಅವ್ರು ಅಷ್ಟಾಗಿ ಬರಲ್ಲ. ಬರಲ್ಲ ಅನ್ನೋದಕ್ಕಿಂತ ಅವರಿಗೆ ಒಂಥರ ಹೇಗೆ ಹೇಳೋದು, ಫ್ರೀನೆಸ್ ಇರೋ ಆ ಕಂಫರ್ಟ್ ಝೋನ್ ಇರುತ್ತಲ್ಲ. ಇವಾಗ ಯಾರಿಗಾದ್ರೂ ನಮ್ಮ ಪರಿಚಯದವರ ಅಂಗಡಿಯಲ್ಲಿ ಇದ್ದಾರೆ ಅಂತ ಹೇಳುವಾಗ ಬಂದು ಆರಾಮಾಗಿ ಮಾತಾಡ್ಕೊಂಡು ಏನ್ ಐಟಮ್ ಬೇಕು ತಗೊಂಡು ಹೋಗ್ತಾರೆ. ಆ ಹೆಂಗಸು ಜಾಸ್ತಿ ಬಾರ್ಗಿನ್ ಕೂಡ ಮಾಡಲ್ಲ, ಎಷ್ಟು ಕೊಡ್ಬೇಕು ಅಂತ ಕೇಳ್ತಾರೆ. ಮಿನಿಮಮ್ ಪ್ರೈಸ್ ಏನಿರುತ್ತೆ ಆ ಪ್ರೈಸನ್ನೇ ನಾನು ಅವರಿಗೆ ತಗೊಳ್ಳೋದು. ಬಹುತೇಕ ನನಗಿರುವಂತಹ ಕಸ್ಟಮರ್ಗೆ ಈ ರೀತಿಯ ಕಷ್ಟವನ್ನೆಲ್ಲ ತಿಳಿಸಿದಂಥ ಕಸ್ಟಮರ್ ಜೊತೆ ನಾನು ಜಾಸ್ತಿ ಲಾಭವನ್ನು ಕೂಡ ಇಟ್ಕೊಳ್ಳಿಕ್ಕೆ ಹೋಗಲ್ಲ. ಜಾಸ್ತಿ ಅವ್ರ ಹತ್ರ ಬಾರ್ಗಿನ್ ಮಾಡೋ ರೇಟ್ ಹಾಕಿ ಸುಮ್ಮನೆ ಅವ್ರ ಹೊಟ್ಟೆಗೆ ಹೊಡೆದು ನಾವು ಜಾಸ್ತಿ ತಿಂದು ಅದು ನಮ್ಮ ಹೊಟ್ಟೆಯಲ್ಲೂ ಕರಗಲ್ಲ. ಸೊ ಅಂತಹ ಒಂದು ಪಾಲಿಸಿಯನ್ನ ನಾನು ನನ್ನ ಅಂಗಡಿಯಲ್ಲಿ ಇಟ್ಕೊಂಡು ಬಂದಿದ್ದೀನಿ. ಬಹುಶಃ ಅದಕ್ಕೋಸ್ಕರ ಆಗಿರುತ್ತೆ. ಚಿಕ್ಕ ಅಂಗಡಿ, ಬಟ್ ನನ್ನ ಜೀವನ ಚೆನ್ನಾಗೇ ಹೋಗ್ತಾ ಇದೆ. ನೀವೇ ಇವಾಗ ಅನ್ಕೊಳ್ಳಿ, ಬೇರೆ ಯಾರಾದ್ರೂ ಮೋಸ ಮಾಡಿದ್ರೆ ಓಕೆ ಫೈನ್, ಪರವಾಗಿಲ್ಲ, ಬೇರೆಯವರು. ಸ್ವಂತ ಗಂಡ ಇಲ್ಲ ಸ್ವಂತ ಹೆಂಡತಿ ಎಲ್ಲ ಮೋಸ ಮಾಡುತ್ತಿದೆಯಲ್ಲ, ಅದು ಅಷ್ಟು ಸುಲಭವಾಗಿ ಆ ನೋವು ಹೋಗಲ್ಲ, ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಅದರಲ್ಲೂ ಕೂಡ ಈ ಬೆಂಗಳೂರಿನಂತಹ ಮಹಾನಗರಿ, ಯಾವುದೋ ಒಂದು ಅಸ್ಸಾಮಿನ ಯಾವುದೊಂದು ಚಿಕ್ಕ ಹಳ್ಳಿಯಿಂದ ಬಂದವರು, ಓದು ಗೊತ್ತಿಲ್ಲ, ಬರಹ ಗೊತ್ತಿಲ್ಲ, ಸರಿಯಾಗಿ ಮೊಬೈಲ್ ಯೂಸ್ ಮಾಡೋಕೆ ಗೊತ್ತಿಲ್ಲ, ಏನೇನೂ ಗೊತ್ತಿಲ್ಲ ಅವ್ರದ್ದೊಂದು ಭಾಷೆ ಬಿಟ್ರೆ. ಸೊ ಅಂಥವರನ್ನ ತಗೊಂಬಂದು ಬೆಂಗಳೂರಲ್ಲಿ ಬಿಟ್ಟು ಕೈ ಬಿಟ್ಟು ಹೋಗಿದ್ದಾರಲ್ಲ, ಇದು ಹೆಂಗೆ ಅಂತ ಹೇಳಿದ್ರೆ ನಡುಗಡಲಲ್ಲಿ ಬಿಟ್ಟು ಹೋಗುತ್ತಿದೆಯಲ್ಲ ಆ ರೀತಿಯ. ಬಟ್ ಇವಾಗ ಆ ಲೇಡಿ ಹೆಂಗಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಎಂತಹ ಪರಿಸ್ಥಿತಿ ಬರಲಿ ಅದನ್ನ ಎದುರಿಸಿ ನಿಲ್ಲುವಂತಹ ತಾಕತ್ತು ಆ ಲೇಡಿಗಿದೆ. ಅದಂತ ಅವರ ಮಾತುಕತೆ ನೋಡುವಾಗಲೇ ಅರ್ಥ ಆಗುತ್ತೆ. ಚಿನ್ನ ಎಲ್ಲ ಒಡೆಯೋದು ಯಾವಾಗ ಗೊತ್ತಾ? ಕುಲುಮೆಗೆ ಹಾಕಿದಾಗ. ಈ ರೀತಿ ಕಷ್ಟ, ನೋವು, ಈ ಕಣ್ಣೀರೆಲ್ಲ ಸುರಿಸಿದ ನಂತರ ಮನುಷ್ಯ ಗಟ್ಟಿ ಆಗ್ತಾನೆ. ಅದು ಹೆಣ್ಣಾದ್ರೂ ಸರಿ ಗಂಡಾದ್ರೂ ಸರಿ. ಈ ರೀತಿಯ ಸ್ಟೋರಿಗಳೆಲ್ಲ ಕೇಳುವಾಗ ಉಂಟಲ್ಲ, ಮನಸ್ಸಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಸೊ ಇದನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಂಗನಿಸ್ತು, ಹಂಚ್ಕೊಂಡಿದ್ದೀನಿ. ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಸುತ್ತಮುತ್ತ ಈ ರೀತಿ ಏನಾದರೂ ಇದೆಯಾ? ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಬ್ಲಾಗ್ ಇಷ್ಟ ಆಯ್ತು ಅಂತಾದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇದು ಆರಂಭ ಅಷ್ಟೇ, ಇನ್ನಷ್ಟು ಚೆನ್ನಾಗಿರುವ ವಿಡಿಯೋಗಳನ್ನು ಮಾಡುವ ಪ್ರಯತ್ನವನ್ನಂತೂ ನಾನು ಖಂಡಿತ ಮಾಡೇ ಮಾಡ್ತೀನಿ. ಬೆಂಬಲ ಸದಾ ಬೇಕು ಅನ್ನುವ ಕೋರಿಕೆ. ಧನ್ಯವಾದಗಳು.